ಇವತ್ತೊಂದು ನಿಮಗೆ ವಿಷಯ ಹೇಳಲಿಕ್ಕಿತ್ತು. ಎಂತಂತ ಹೇಳಿದ್ರೆ, ಒಂದು 2-3 ದಿನ, ನಿನ್ನೆಲ್ಲ ಮೊನ್ನೆ ಬೂತಾಯಿ ಮೀನು ತಿಂದದ್ದು ನಾನು. ಹಾಗೆ ತಿನ್ನುವಾಗ ಇಷ್ಟು ವರ್ಷದಲ್ಲಿ ಬೂತಾಯಿ ಮೀನು ತಿಂದಿದ್ದೇನೆ, ಯಾವತ್ತೂ ನನಗೆ ಗಂಟಲಿಗೆಲ್ಲ ಸಿಕ್ಕಿಕೊಳ್ಳೇ ಇಲ್ಲ. ಸಿಕ್ಕಿಕೊಂಡ್ರದು ಹೋಗ್ತಿತ್ತು. ಇವತ್ತು ಇಲ್ಲಿ ಮೇಲೆ ಒಳಗೆ ಸಿಕ್ಕಿಕೊಂಡಿದೆ. ಹಾಗೆ ಇವತ್ತೀಗ ಡಾಕ್ಟ್ರ್ ಹತ್ರ ಹೋಗಬೇಕು. ತೆಗಿಲಿಕ್ಕೆ ಅದು ಸಿಗ್ತದೆ, ಬರುವುದಿಲ್ಲ, ಬರುವುದಿಲ್ಲ, ಗಟ್ಟಿ ಇದಾಗಿದೆ, ಸಿಕ್ಕಾಕೊಂಡಿದೆ. ಹಾಗೆ ಇವತ್ತು ಡಾಕ್ಟ್ರ್ ಹತ್ರ ಹೋಗಬೇಕು. ಯಾಕೊಂದು ಮೀನು ತಿಂದೆ ಅಂತ ಆಗ್ತಾ ಉಂಟು ಈಗ. ಹಾಗೆ ಈಗ ಡಾಕ್ಟ್ರ್ ಹತ್ರ ಹೋಗಿ ಬಂದಾದ್ಮೇಲೆ ವಿಷಯ ಎಲ್ಲ ಹೇಳುವ, ಎಂತೆಲ್ಲ ಕೊಟ್ಟರು. ಅದು ಹಾಗೆ ಮಾಡಿ ತೆಗಿಬೋದು, ಆಗುದಿಲ್ಲ. ಅದು ನುಂಗುವಾಗೆಲ್ಲ ತಾಗ್ತಾ ಉಂಟು, ಅಂದರೆ ಗಟ್ಟಿ ಚುಚ್ಚಿಟ್ಟಿದೆ, ಮೇಲೆ ಚುಚ್ಚಿದೆ. ಹಾಗೆ ಈಗ ಡಾಕ್ಟ್ರ್ ಹತ್ರ ಹೋಗ್ಬೇಕು. ಡಾಕ್ಟ್ರ್ ಎಂತ ಟ್ಯಾಬ್ಲೆಟ್ ಕೊಡ್ತಾರೆ ಅಂತ ನೋಡಬೇಕು. ಹಾಗೆ ಡಾಕ್ಟ್ರ್ ಹತ್ರ ಹೋಗಿ ಬರುವ. ನಾವು ಬಂದದ್ದು ಈಗ 12, ಎಷ್ಟು 2 ಗಂಟೆ ಆಯಿತು.
ನಾವು ಬರುವಾಗ 2 ಗಂಟೆ ಆಯ್ತು ಈಗ.
ಕೇಳಿ ನೋಡುವ. ಬಂದಿದ್ದೇನೆ ಡಾಕ್ಟ್ರ್ ಹತ್ರ. ಈಗ ಡಾಕ್ಟ್ರ್ ಬರ್ತಾರೆ, ಗಂಟಲೊಳಗೆ ಎಂತೆಲ್ಲ ಆಗ್ತಾರೆ ನೋಡಬೇಕು. ಬಂದಿದ್ದೇನೆ ನೋಡುವ. ನೋಡಿ, ಡಾಕ್ಟ್ರ್ ಹತ್ರ ಹೋದೆವು. ಆ ಡಾಕ್ಟ್ರಲ್ಲಿ ಆಗುದಿಲ್ಲ ಅಂತ ಹೇಳಿದ್ದಾರೆ. ಗಂಟಲು ಸ್ಪೆಷಲಿಸ್ಟ್ ಇದ್ದಾರಲ್ಲ, ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ದಾರೆ.
ಅಲ್ಲಿ ಬರೆದು ಕೊಟ್ಟಿದ್ದಾರೆ, ಅಲ್ಲಿ ಹೋಗಿ ಅಂತ. ಈಗ ಅಲ್ಲಿ ಹೋಗುವಷ್ಟೇ.
ಹೌದು, ಇನ್ನು ಗಂಟಲು ಸ್ಪೆಷಲಿಸ್ಟ್ ಹತ್ರ ಹೋಗಿ ಅವರಲ್ಲಿ ಮೆಷಿನ್ ಇರ್ತದೆ ಅಂತೆ, ಅದರಲ್ಲಿ ಒಳಗೆ
ನೋಡ್ತಾರೆ ಅವರು. ಕಾಣುದಿಲ್ಲ ಲೈಟ್, ನನಗೆ ಕಾಣಲಿಲ್ಲ.
ಇವರಿಗೆ ಕಾಣುದಿಲ್ಲ, ಡಾಕ್ಟರ್ಸ್ ಕಾಣುದಿಲ್ಲ. ಯಾಕೆಂತ ಹೇಳಿದ್ರೆ ಅದು ಒಳಗೆ ಮೇಲೆ ಸಿಕ್ಕಿದೆ ಅಂತೆಲ್ಲ ಅವಸ್ಥೆ ಆಗಿದೆ. ನಾನು ಮತ್ತು ಅಮ್ಮ ಇವತ್ತು ಮರಣಕ್ಕೆ ಹೋಗಿ ಬಂದದ್ದು ಒಂದು ಕಡೆ. ಹಾಗೆ ಅಲ್ಲಿಂದ ಹಾಸ್ಪಿಟಲಿಗೆ ಬಂದದ್ದು. ಇಲ್ಲಿ ನೋಡಿದರೆ ಈ ಡಾಕ್ಟ್ರಿಗೆ ಕಾಣುದಿಲ್ಲ, ಕಾಣದೆ ತೆಗಿಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರು. ಹಾಗೀಗ ಕಾಣದೆ ತೆಗಿಲಿಕ್ಕೆ ಆಗುದಿಲ್ಲ ಅಲ್ಲ, ಹಾಗೆ ಇವರೊಂದು ಇದು ಕೊಟ್ಟಿದ್ದಾರೆ, ಒಂದು ಡಾಕ್ಟ್ರದ್ದು ನೇಮ್ ಹೇಳಿದರು. ಅಲ್ಲಿಗೆ ಹೋಗಿ ಈಗ ಅವರಲ್ಲಿ ಮೆಷಿನ್ ಇರ್ತದೆ ಅಂತ ಅದರಿಂದ ತೆಗಿತಾರೆ ಅಂತ ಹೇಳಿದ್ದಾರೆ. ನನಗೆ ಅದು ಎಂಜಲನ್ನು ನುಂಗುವಾಗ ನುಂಗುವಾಗ ಕುತ್ತುತ್ತದೆ, ಸರಿ ಕುತ್ತುತ್ತದೆ. ಅದು ಮೇಲಲ್ಲ, ಕೆಳಗೆ ಆದರೆ ಹೇಗೆ ಇದು ಬನಾನ, ಅನ್ನ ಅದನ್ನೆಲ್ಲ ತಿನ್ಬೋದು, ತಿಂದು ಇದು ಮಾಡ್ಬೋದು, ಎಂತ ಹೋಗಿಸ್ಬೋದು. ನನಗೆ ಫಸ್ಟ್ ಇದು ಎಂತ ಇಲ್ಲಿ ಗಂಟಲಿಗೆ ಕೆಳಗೆ ಸಿಕ್ಕಾಕೊಂಡದ್ದು. ಮತ್ತು ನಾನು ಎಂತೆಲ್ಲ ನುಂಗಿ ಎಂತೆಲ್ಲ ಹಾಕಿದೆ, ಆದರೂ ಹೋಗಲೇ ಇಲ್ಲ. ನೆಕ್ಸ್ಟ್ ಡೇ ನೋಡುವಾಗ ಮೇಲೆ ಉಂಟು. ಎಲ್ಲಿಂದ? ಕೆಳಗಿಂದ
ಮೇಲೆ ಸಿಕ್ಕೊಂಡದಾಗಿರ್ಬೇಕು ಅದು.
ಮೇಲೆ ಆಗಿರುವ ಅಲ್ಲ, ಕೆಳಗೆ ಸೈಡ್ ಇತ್ತು ಮತ್ತೆ.
ಎಂತ ಆಯ್ತಂತ ಯಾರಿಗೂ ಎರಡು ಮೂರು ಎಲ್ಲ ಮುಳ್ಳು ಸಿಕ್ಕೊಂಡಿದೆ.
ಹೌದಾ ಅಂತ ಎರಡು ಮೂರು ಆಗಿರ್ಬೋದು.
ಎಲ್ಲ ಮುಳ್ಳು ಸಿಕ್ಕೊಂಡಿದೆ.
ಒಟ್ರಾಸಿ ಒಂದು ಪೀಸ್ ಬಂಗುಡೆ, ಬೂತಾಯಿ ಫ್ರೈ.
ತಿಂದದ್ದು ಒಂದು ಪೀಸ್ ಮೀನು ಮಾತ್ರ. ಮುಳ್ಳೆಲ್ಲ ಇಲ್ಲೇ ನಿಂತಿದೆ, ಅಲ್ಲಿ ಹೋಗ್ಲಿಲ್ಲ ಅದು. ಅಲ್ಲಿ ಇಲ್ಲಿ ಎಲ್ಲ ಹೋಗಿ.
ಹೌದು, ಬೂತಾಯಿ ಫ್ರೈ ಅದೊಂದು ಮಧ್ಯದ ಬೂತಾಯಿ ಒಂದು ತಿನ್ನುದಿಲ್ಲ.
ಇನ್ನು ತರುದೇ ಇಲ್ಲ ಮೀನು ಬೂತಾಯಿ. ಮುಳ್ಳು ಸ್ವಲ್ಪ ಜಾಸ್ತಿ ಉಂಟು ಅದು. ಅದು ಚಿಕ್ಕ ಚಿಕ್ಕ ಮುಳ್ಳು, ದೊಡ್ಡ ಮುಳ್ಳು ಅಂತ ಇಲ್ಲ, ಒಂದು ಮಾತ್ರ ದೊಡ್ಡ ಮುಳ್ಳು ಇರುದು.
ಹೌದು, ನಾನು ಫಸ್ಟ್ ಟೈಮ್ ಈ ರೀತಿ ನನಗೆ, ನಿಮಗೆ ಗೊತ್ತುಂಟಲ್ಲ ಮಂಗಳೂರಲ್ಲಿ ಫೇಮಸ್ ಮೀನು.
ಫೇಮಸ್ ಆಗಿ ಈಗ ಸಿಕ್ಕೊಂಡಿದೆ.
ಎಲ್ಲರೂ ಮೀನು ತಿನ್ನೋದ್ರಲ್ಲಿ ಎಕ್ಸ್ಪರ್ಟ್ ಹೆಚ್ಚಿನವರು. ನಾನು ಕೂಡ ಮೀನು ತಿನ್ನೋದ್ರಲ್ಲಿ ಎಕ್ಸ್ಪರ್ಟ್. ಆದರೆ ಈ ಬೂತಾಯಿ ಮೀನು ಎಂತ ಶಾಪ ಹಾಕಿದ್ದು ಗೊತ್ತಿಲ್ಲ ನನಗೆ. ಎಲ್ಲಿ ಮೇಲೆ ಸಿಕ್ಕಾಕೊಂಡಿದ್ದಪ್ಪ ಅದು ಹೇಗೆ?
ಅದು ತೆಗಿಬೋದು ಇವ್ರಿಗೆ ಮತ್ತೆ ವಾಮಿಟ್ ಬರ್ತದೆ.
ಆಗುದಿಲ್ಲ. ವಾಮಿಟ್ ಅಂತಲ್ಲ, ಅದು ಒಳಗೆ ಉಂಟು, ನಿಮಗೆ ಅದು ಆಗುದಿಲ್ಲ.
ನಾನದು ಯಾವತ್ತು ತೆಗೆದಿದ್ದೆ.
ಒಳಗೆ ಹೀಗೆ ಎರಡು ಬೆರಳು ಬೇಕು, ಅದು ಒಂದು ಬೆರಳು ಮಾತ್ರ ಹೋಗುದು. ನೋಡುವ ಇನ್ನು ಗಂಟಲು ತಜ್ಞ ಹತ್ರ, ಗಂಟಲು ತಜ್ಞರು ಅಲ್ಲಿ ಹೋಗಿ ಬರುವ.
ನಮಗೆ ದೂರ ಹೋಗ್ಲಿಕ್ಕಿತ್ತು ಇವತ್ತು ಮರಣಕ್ಕೆ, ರಿಕ್ಷಾ ಮಾಡ್ಕೊಂಡು ಬಂದದ್ದು. ಈಗ ಅವರು ರಿಕ್ಷಾದವರು ಬಂದಿದ್ರು, ನಮ್ಮನ್ನು ಬಿಟ್ಟರು. ಅವರಿಗೆ ಎಂಥದ್ದು ಕೆಲಸ ಇತ್ತು ಅಂತ ಹೋಗಿದ್ದಾರೆ. ಹಾಗೆ ಹಾಗೆ ಅವರಿಗೆ ವೇಟ್ ಮಾಡ್ತಾ ಇದ್ದೇವೆ, ಯಾವಾಗ ಬರ್ತಾರೆ ಅಂತ.
ಈಗ ಬರ್ಬೇಕು ತಕ್ಷಣ.
ಇಲ್ಲಿ ಗಂಟಲು ತಜ್ಞ ಹತ್ರ ಹೋಗಿದ್ದಾರೆ, ಎಂತ ಎಂತೆಲ್ಲ.
ಅದಕ್ಕೆ ಕೆಲಸ ಆಯ್ತು, ಅದೊಂದು ಗ್ಯಾಸ್ ಆಯ್ತು.
ಹೌದು, ನಾನಿನ್ನು ಬೂತೆ ತಿನ್ನುವುದೇ ಇಲ್ಲ ಅಂತ ಡಿಸೈಡ್ ಮಾಡಿದ್ದೇನೆ. ಹೀಗೆ ಆಗ್ತದೆ ಅಂತ ಅಂದ್ಕೊಂಡಿರ್ಲಿಲ್ಲ.
ಈಗ ಮೀನು ಯಾವ ಸಹ ತರಬೇಡಿ, ಅದು ಚಿಕ್ಕ ಮಕ್ಕಳಿಗೆ ಕೊಟ್ಟರೆ ಸಹ ಹಾಗೆ ಸಿಕ್ಕುದು ಗಂಟಲಲ್ಲಿ.
ಹೌದು ಹೌದು, ಹೌದು, ಮುಳ್ಳಿದದ್ದು ಕೆಲವರು ತಿಂತಾರೆ. ಇದು ಬೂತಾಯಿ ಮೀಡಿಯಂ ಸೈಜ್ ಅಲ್ಲ,
ಅದು ಫ್ರೈ ಚಿಕ್ಕದು, ದೊಡ್ಡ ಬೂತೆ ಅಲ್ಲ, ಚಿಕ್ಕದು ಫ್ರೈ ಮಾಡಿದ್ದಾರೆ.
ಚಿಕ್ಕದು, ಅದರಲ್ಲಿ ಮುಳ್ಳು ಇತ್ತು.
ಮುಳ್ಳು ಚಿಕ್ಕ ಚಿಕ್ಕದುಂಟು.
ನೋಡುವ, ಇನ್ನು ಅವರು ಡಾಕ್ಟ್ರ್ ಹತ್ರ ಹೋಗಿ ಅಲ್ಲಿ ಎಂತ ಅಂತ ನೋಡುವ. ಮನೆ ಮುಳ್ಳು.
10 ನಿಮಿಷ ಅಂತ ಫುಡ್ ತಗೊಳ್ಳಿಕ್ಕಿಲ್ಲ, ನೀರು ಕುಡಿಲಿಕ್ಕೆ ಸಹ ಇಲ್ಲ ಆಯ್ತಾ. ದಪ್ಪ ದಪ್ಪ 10 ನಿಮಿಷ ಇರ್ತದೆ, ಉಗುಳ್ಬೇಕಾದ್ರೆ ಉಗುಳು.
ನಂಗೆ ಉಂಟಲ್ಲ ಎಂಥದ್ದೊಂದು ಕೊಟ್ಟಿದ್ದಾರೆ ಬಾಯಿಗೆ, ಮಾತಾಡಲಿಕ್ಕೆ ಆಗುದಿಲ್ಲ, ನುಂಗ್ಲಿಕ್ಕೂ ಆಗುದಿಲ್ಲ. ಆಮೇಲೆ ಡಾಕ್ಟರ್ ಸೂಪರ್ ಇದ್ದಾರೆ ನೋಡಿ, ಮುಳ್ಳು ಇಷ್ಟು ದೊಡ್ಡ ಮುಳ್ಳು ಇತ್ತು.
ಅದೀಗ ಕಾಣುದಿಲ್ಲಲ್ಲ, ಮನೆಯಲ್ಲಿ ಹೋಗಿ ಪೇಪರಲ್ಲಿ ಹಾಕಿ ತೋರಿಸ್ಬೇಕು, ಇಲ್ಲ ನಿಮಗೆ ಕಾಣುದಿಲ್ಲ ಅದು.
ನಾವು ಕಾಣುದಿಲ್ಲ, ಮನೇಲಿ ಹೋಗಿ ತೋರಿಸ್ತೇನೆ ನೋಡಿ. ಇದಕ್ಕೆ ಸೆನ್ಸೇಷನ್ ಅಂತ ಹೇಳಿದ್ರು, ಅಂದ್ರೆ ಎಂಥದ್ದು ಬಿಟ್ಟಿದ್ದಾರಲ್ಲ, ಮಾತಾಡ್ಲಿಕ್ಕೆ ಆಗುದಿಲ್ಲ. ನೋಡಿ ಈಗ ಹಾಸ್ಪಿಟಲಿಂದ ಬಂದದಷ್ಟೇ. ಇದು ಅಲ್ಲಿ ಹೋದ ತಕ್ಷಣ ಒಂದು ಹೇಳ್ತೇನೆ, ಅವರು ಬೆಸ್ಟ್ ಡಾಕ್ಟ್ರು. ಯಾಕಂತ ಹೇಳಿದ್ರೆ ಒಂದು ಸೆಕೆಂಡಲ್ಲಿ ತೆಗ್ದಿದ್ದಾರೆ, ಒಂದು ಸೆಕೆಂಡ್ ಒಂದು 2 ಸೆಕೆಂಡಲ್ಲಿ ತೆಗ್ದಿದ್ದಾರೆ. ನನಗೆ ಉಂಟಲ್ಲ, ಫಸ್ಟಿಗೆ ಅಲ್ಲಿ ಹೋದ ತಕ್ಷಣ ನಾನು ಹೇಳಿದೆ ಹೀಗೆ ಮೀನು ಸಿಕ್ಕಾಕೊಂಡಿದೆ, ಮೀನಿನ ಮುಳ್ಳು ಅಂತೇಳಿ. ಹಾಗೆ ಒಂದು ಬುಸ್ಕ್ ಅಂತೇಳಿ ಒಂದು ಬಿಟ್ಟರು ಇಲ್ಲಿಗೆ ಬಾಯಿಗೆ, ಹಾಗೆ ಒಂದು ಬಿಟ್ರಲ್ಲ ನಾಲಿಗೆಗೆ. ನನ್ನ ಕೈ ಗಡಿ ಗಡಿಗೆ ಹೀಗೆ ಹೋಗ್ತಿತ್ತು. ಯಾಕೆಂತ ಹೇಳಿದ್ರೆ ಅವರು ಹೀಗೆ ಓಪನ್ ಮಾಡುವಾಗ ವಾಮಿಟ್ ಬಂದಾಗೆ ಆಗ್ತಿತ್ತಲ್ಲ, ಅದು ಆಟೋಮೆಟಿಕ್ ಕೈ ಹೀಗೆ ಹೋಗ್ತಿತ್ತು. ಮತ್ತೆ ಇವಳು ಸಾಧಾರಣದ ಹುಡುಗಿ ಅಲ್ಲ, ಇವಳು ಕೇಳುದಿಲ್ಲ ಅಂತೇಳಿ ಇನ್ನೊಂದು ಬಸ್ಕ್ ಅಂತೇಳಿ ಬಿಟ್ರು ನಾಲಿಗೆಗೆ. ಆಗ ಇನ್ನು ದಪ್ಪ ಆಯ್ತು ನಾಲಿಗೆ, ಅದು ದಪ್ಪ ಆಗ್ಲಿಕ್ಕೆ ಅಂತಲೇ ಬಿಡುದಂತೆ ಡಾಕ್ಟರ್ ಹೇಳಿದ್ರು. ಅದು ಮತ್ತೆ ವಾಮಿಟ್ ಬರುದು ಎಲ್ರಿಗೂ ಕಾಮನ್ ಅದರಲ್ಲಿ ಹಾಗೆ ಹೇಳಿದ್ರು. ಕೈ ತೆಗಿ ಅಂತ ಗಡಿ ಗಡಿಗೆ ಒಂದು 2-3 ಸಲ ಹೇಳಿದ್ದಾರೆ ಡಾಕ್ಟರ್. ನಂಗೆ ಅದು ಆಟೋಮೆಟಿಕ್ ಬರ್ತಿತ್ತು. ಅಂದ್ರೆ ಹೀಗೆ ನಿಮ್ಗೆ ಈಗ
ಒಮ್ಮೆ ಕೈ ತೆಗಿತೀಯಾ, ಕೈ ಹಾಕಬೇಡ, ಕೈ ತೆಗಿ ಅಂತ ಹಾಗೆ ಹೇಳುದು.
ಹೌದು ಹಾಗೆ ಹೇಳಿದ್ರು ಅದು.
ಕೈಯಲ್ಲಿ ತರಬೇಡ, ಮತ್ತೆ ಲಾಸ್ಟ್ ಉಂಟಲ್ಲ ಅದು ಒಂದು ಬಿಟ್ರು, ಚಿಕ್ಕಂದ ಬಿಟ್ರು, ಮತ್ತೆ ಕೈ ಹೀಗೇನೆ, ಮತ್ತೆ ಮೇಲೆ ಹೋಗುದಿಲ್ಲ ಕೈ, ಅದಿಲ್ಲಿ ಗಟ್ಟಿ ಆಯ್ತು ಅಲ್ಲ.
ಹೌದು ಹೌದು, ಹಾ ಮತ್ತೆ ಹೋಗ್ಲಿಲ್ಲ ಅಂದ್ರೆ ಅದು. ಹೌದು, ಅಲ್ಲಿ ಗಟ್ಟಿ ಆಯ್ತು. ಅಂದ್ರೆ ಫಸ್ಟಿಗೆ ಅದು ದಪ್ಪ ದಪ್ಪ ಆಗ್ಲಿಕ್ಕೆ, ನಾಲಿಗೆ ದಪ್ಪ ಆಗ್ಲಿಕ್ಕೆ ಅವರು ಬಿಡುದು. ಫಸ್ಟಿಗೆ ಬಿಟ್ರು, ಸೆಕೆಂಡಿಗೆ ಬಿಟ್ರು, ಮತ್ತೆ ಸರಿ ಆಯ್ತು. ಕೈಯೆಲ್ಲ ಹೀಗೆ ಆಯ್ತು, ಮೇಲೆ ಗಡಿ ಗಡಿಗೆ ಹೋಗ್ಲಿಲ್ಲ ಅಂದ್ರೆ ಸರಿ ಬಿಟ್ರು, ಅದು ನಾಲಿಗೆ ದಪ್ಪ ಆಗ್ಲಿಕ್ಕೆ ಅಂತ ಹೇಳಿದ್ರು. ಆದ್ರೆ ಇಲ್ಲಾಂದ್ರೆ ವಾಮಿಟ್ ಬರ್ತದೆ ಈಗ.
ಅದೆಲ್ಲ ವಾಮಿಟ್ ಬರ್ತಾ ಇಲ್ಲ ಹಾಗೆ, ವಾಮಿಟ್ ಬರ್ತದೆ ಕೈ ಹಾಕಿದ
ನಿಮಗೆ ಗೊತ್ತಿರ್ಬೋದು, ನಿಮ್ಮನ್ನ ಇದು ಬೆರಳನ್ನೇ ಹಾಗೆ ಹಾಕುವಾಗ ವಾಮಿಟ್ ಬಂದೇ ಬರ್ತದೆ, ಬಂದಾಗೆ ಆಗ್ತದೆ. ಹಾಗೆ ನನಗೆ ಮುಳ್ಳು ತೆಗಿಲಿಕ್ಕೆ ಆಗ್ಲಿಲ್ಲ, ಅದೇ ಒಂದು ಟೆನ್ಷನ್ ಇತ್ತು 2 ದಿನದಿಂದ.
ಎಲ್ಲ ಮುಗ್ದದ್ದು ಅದನ್ನು ತಿಂದು ಅದು ಮುಳ್ಳು ಹೋಗ್ಲಿಕ್ಕೆ ಅಷ್ಟೇ.
ಹೌದು, ವಹಿವಾಟಾಗ್ಲಿಕ್ಕಿಲ್ಲ ಈ ಬಾಳೆಹಣ್ಣೆಲ್ಲ ತಿಂದು. ಈಗ ಹೆಚ್ಚಿನವರು ಮುಳ್ಳು ಸಿಕ್ಕೇ ಸಿಕ್ಕಿಕೊಳ್ತದೆ ಇಲ್ಲಿ, ಹಾಗೆ ಸಿಕ್ಕಿಕೊಳ್ತದೆ.
ನಿಂಗೆ ಆಯ್ತಾ?
ಹಾಗೆ ಯಾರು ಹೆದರಬಾರ್ದು. ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಹತ್ರ ಹೋಗಿ ಎಷ್ಟು ಬೇಗ ತೆಗೆದ್ರು ಗೊತ್ತು, ನನಗೆ ತುಂಬಾ ಖುಷಿ ಆಯ್ತು. ಆಯ್ತು, ಆ ಮುಳ್ಳು ತೋರಿಸ್ಲಿಲ್ಲ ಅಲ್ಲ, ಮುಳ್ಳು ತೋರಿಸ್ತೇನೆ ನಿಮಗೆ. ಇದನ್ನು ಓಪನ್ ಮಾಡಿ ಆಯ್ತಾ, ನಿಲ್ಲಿ ಕೊಡ್ತೇನೆ. ಅದನ್ನು ಕಟ್ಟಿ ತಂದಿದ್ದೇನೆ ನಿಮಗೆ ತೋರಿಸ್ಬೇಕು ಅಂತ ಹೇಳಿ. ಇದು ಸಿಕ್ಕಾಕೊಂಡದಲ್ಲ, ಚುಚ್ಚಿದೆ ನನ್ನ ಸ್ಕಿನ್, ಬಾಯ ಸ್ಕಿನ್ ಉಂಟು ಒಳಗೆ ಚುಚ್ಚಿತ್ತು.
ಚಿಕ್ಕದು ತೋರಿಸುವ ಕಾಣ್ತದಾ?
ಇಲ್ಲಿ ಸರಿ ಕಾಣ್ತದೆ. ಟಾಪಿಗೆ ಹಾಕಿ, ಅದು ಬೇಡ ಮೊಬೈಲ್.
ಹಾ,
ಈ ರೀತಿಯ ಮುಳ್ಳು ನೋಡಿ, ಇದು ಇಷ್ಟು ಗೊತ್ತಾಗಿದೆ, ಇಷ್ಟು ದೊಡ್ಡದು, ಇಷ್ಟು ದೊಡ್ಡ ಮುಳ್ಳು.
ಅದು ಕೈಯಲ್ಲಿ ಕಾಣುದಿಲ್ಲ ನೋಡಿ ನಿಮಗೆ.
ಇದು ನನ್ನ ಗಂಟಲಿನ ಮೇಲೆ ಸಿಕ್ಕಿತ್ತು ನೋಡಿ, ದಪ್ಪ ಕೂಡ ನೋಡಿ. ಅದಕ್ಕೆ ನನಗೆ ತೆಗಿಲಿಕ್ಕೆ ಆಗ್ಲಿಲ್ಲ. ಹೇಗೆ ಇದು ಇಷ್ಟು ಚಿಕ್ಕ, ಇಷ್ಟು ಚಿಕ್ಕ ಅಂದ್ರೆ ಸೈಜ್ ಚಿಕ್ಕದು, ಸೈಜ್ ಚಿಕ್ಕದು, ಆದ್ರೂ ಅದು ದಪ್ಪ ನೋಡಿ, ಗಟ್ಟಿ ಮುಳ್ಳು.
ಇಲ್ಲಿ ಹಾಕು, ಕಾಣುದಿಲ್ಲ ಅದು. ಅದು ಗಟ್ಟಿ ಉಂಟು ನೋಡಿ, ಸೈಜ್ ಚಿಕ್ಕದು, ಅದು ಇದು ಗಟ್ಟಿ ಉಂಟು. ಚೂಪು ಚಿಕ್ಕೊಂಡದಂತಲ್ಲ ಆ ಚೂಪು.
ಹೌದು. ಈ ಚೂಪು ಸಿಕ್ಕ, ಇಲ್ಲಿ ರಕ್ತ ಇತ್ತು, ಈ ಸೈಡ್ ರಕ್ತ ಇತ್ತು, ಹೀಗೆ ಸಿಕ್ಕಾಕೊಂಡದ್ದು ಆಗಿರ್ಬೋದು.
ಹಾ ಹಾ, ಅದು ಹೊರಗೆ
ಈಚೆ ಚೂಪು ಇದ್ದು ಹೊರಗೆ, ಇದು ಸ್ಕಿನ್ಗೆ ರಕ್ತ ಇದ್ರಲ್ಲಿತ್ತು.
ಇತ್ತೆ ಸ್ವಲ್ಪ ರಕ್ತ.
ಈ ಸೈಡ್ ಇತ್ತು ಅಂದ್ರೆ ನೋಡಿ, ಈ ನೊಣ ನೋಡಿ ಗಡಿ ಗಡಿಗೆ ಬರೋದು, ಮೀನುಂಟು.
ಹಾ, ನೊಣ ಅಲ್ಲ ಅದು, ಇದು ಎಂತದು ಸೊಳ್ಳೆ ಸೊಳ್ಳೆ.
ಎಂತದು ಸೊಳ್ಳೆಯಾ? ಈ ರೀತಿಯ ಮುಳ್ಳು ನೋಡಿ, ಬೂತಾಯಿ ಮೀನಿದ್ದು. ಅದೇ ಮದ್ದು ಬಿಟ್ಟಿದಾರಲ್ಲ ಬುಸ್ಕು ಬುಸ್ಕು ಅಂತೇಳಿ, ಅದು ಬಿಟ್ಟಾದ ನಂತರ 10 ನಿಮಿಷ ನೀರು ಕುಡಿಲಿಕ್ಕಿಲ್ಲ. ಅಂದ್ರೆ ನಮ್ಗೆ ಅದು ಎಷ್ಟು ಚುಚ್ಚಿದ್ರು ಗೊತ್ತಾಗುದಿಲ್ಲ, ಅದೇ ಅನಸ್ತೇಶಿಯಾ ಉಂಟಲ್ಲ ಅದೇ ರೀತಿ.
ಹಾ ಹೌದೌದು.
ಇಂಜೆಕ್ಷನ್ ಅಲ್ಲ, ಮದ್ದಿನ ಮೂಲಕ ಕೊಡುದು. ಭಾರಿ ಒಳ್ಳೇದಿತ್ತು, ನಂಗೆ ತುಂಬಾ ಖುಷಿ ಆಯ್ತು ಈ ರೀತಿ ಕೂಡ ತೆಗಿತಾರೆ ಅಂತ. ರಪ್ಪ ತೆಗ್ದಿದ್ದಾರೆ ಮಾತ್ರ.
ಹಾ, ರಪ್ಪ ತೆಗ್ದಾರೆ ಅಂತ.
ನಂಗೆ ಖುಷಿ ಆಯ್ತು, ಅದಕ್ಕೆ ನಾನು ವಿಡಿಯೋ ಮಾಡುವ ಅಂತ ಹೇಳಿ ಮಾಡಿದ್ದು. ಎಷ್ಟು ರೂಪಾಯಿ ತಕೊಂಡ್ರು ಅವರು?
300 ರೂಪಾಯಿ.
300 ರೂಪಾಯಿ. ಒಮ್ಮೆ ತೆಗ್ದದಕ್ಕೆ 300 ರೂಪಾಯಿ. ಹಣ ಕೊಟ್ಟರು, 300 ರೂಪಾಯಿ ಕೊಟ್ಟರು ಪರವಾಗಿಲ್ಲ, ಮುಳ್ಳು ಹೋಯ್ತಲ್ಲ, ಅದೊಂದು ನನಗೆ ತುಂಬಾ ಖುಷಿ ಆಯ್ತು. ಈಗ ಆದ್ರೂ ನಾನು ಭೂತ ಇನ್ನು ತಿನ್ನುದೇ ಇಲ್ಲ, ಅದಕ್ಕಿಂತ ದೊಡ್ಡ ನಮಸ್ಕಾರ, ಇನ್ನು ತಿನ್ನುದೇ ಇಲ್ಲ.
ಮುಳ್ಳಿದ್ದ ಮೀನನ್ನು ಯಾರು ಸಹ ತಿನ್ಬೇಡಿ ಇನ್ನು.
ಹೌದು, ತಿನ್ಬೋದು, ತಿನ್ಲಿಕ್ಕೆ ಆಗ್ತದೆ ಅಂತ ಇದ್ದವರು. ಇದೊಂದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಡೆದ ಘಟನೆ ಇದು. ಮುಳ್ಳು ಸಿಕ್ಕಾಕೊಂಡು ಹಾಸ್ಪಿಟಲ್ಗೆ ಹೋದದ್ದು. ಎಷ್ಟು ತಿಂದಿದ್ದೇನೆ ಗೊತ್ತುಂಟ ನಾನು ಭೂತಾಯಿ. ಈ ರೀತಿಯಾಗಿ ಮೇಲೆ ಸಿಕ್ಕಿ ಹೀಗೆಲ್ಲ ಆಗ್ತದೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಈಗ ನನಗೆ ಸ್ವಲ್ಪ ಖುಷಿ ಆಯಿತು. ಆದ್ರೂ ಒಂದು ಬೇಸರ ಕೂಡ ಉಂಟು. ನಾವು ಅಲ್ಲಿ ಸಾವಿನ ಮನೆಗೆ ಹೋಗಿ ಬಂದಿದ್ದೆವು. ನಿಮ್ಮ ಊರಲ್ಲಿ ಗಂಟಲ ತಜ್ಞ ಇರ್ತಾರಲ್ಲ, ಅಲ್ಲಿಗೆ ಹೋಗಿ ಯಾರಿಗಾದ್ರೂ ಮೀನಿನ ಮುಳ್ಳು ಸಿಕ್ಕಿದ್ರೆ ನೋಡಿ. ಬಟ್ಟಿ ಇದೆಂತಾಗ ಗೊತ್ತುಂಟಾ? ಇದು ಕಾಣ್ತಿದ್ದೇನೆ ಇಲ್ಲಿ, ಇದು ಮೇಲೆ ಪಪ್ಪಾಯ ಉಂಟು ಅಲ್ಲಿ, ಅಲ್ಲಿ ಮೇಲೆ ಪಪ್ಪಾಯ, ಅದು ತೆಗಿಲಿಕ್ಕೆ ಆಗುದಿಲ್ಲ, ಅದಕ್ಕೆ ಬಟ್ಟೆಯಲ್ಲಿ ಹೀಗೆ ಇಟ್ಕೊಳ್ಳುವ ಅಂತೇಳಿ. ಹಾಗೆ ಅಮ್ಮ ತೆಗಿತಾರೆ, ನಾನು ಇಟ್ಕೊಳ್ತೇನೆ.
ಇಲ್ಲಿ ಇಟ್ಕೊಂಡ್ರೆ ಆಯ್ತು, ಇಲ್ಲಿ ಇಲ್ಲಿ
ಅದು
ತಲೆಗಿಲಿಕ್ಕಿಲ್ಲ.
ಸೈಡಿಂದ ಆ ಸೈಡ್ ಬರ್ಬೇಕಾ?
ಅಲ್ಲ, ಇಲ್ಲಿ ಇಲ್ಲಿ ಇಟ್ರೆ ಆಯ್ತು. ಅದು ಅಲ್ಲಿ ಅದರಲ್ಲಿ ಇದು ಬೀಳ್ತದೆ, ಎಂತದು ಅದ್ರದ್ದು ನೀರು ಬೀಳ್ತದೆ, ಕೊನೆ ಬೀಳ್ತದೆ.
ಸೋನೆ ಸೋನೆ
ತಕೊಂಡು ಹೋಗೋದನ್ನು ಅಲ್ಲಿ ಎಂತ ತಕೊಂಡು ಹೋಗೋದನ್ನು ಅಲ್ಲಿ ಕೊಟ್ಟು ಬಿಡೋದನ್ನು. ಬಾ, ಹಿಡ್ಕೋದು ಬೇಡ, ಅದನ್ನು ಹಿಡ್ಕೋದು ಬೇಡ.
ಇವರು ಓಡಿ ಬಂದ್ರೆ ಇವರ ಮುಖ್ಯ.
ಉಪದ್ರ ನೋಡಿ ಇದರಲ್ಲಿ ಇದ್ದ ಕಡೆ ಎಲ್ಲ ಬಂದು ಕೈ ಬೀಳ್ತದೆ.
ಅದು ಗಟ್ಟಿ ಸಾಧಾರಣ ಮೊಬೈಲ್ ಆಯ್ತಾ. ಪಿಚ್ಚಿಕಾಯ್ತಾ ಬಂತದ್ದು ಅದು ಇದಾಯ್ತು.
ನೋಡಿ, ಪಪ್ಪಾಯ ತೆಗೆದು ತುಂಡು ಮಾಡಿ ಸಹ ರೆಡಿ ಆಯಿತು. ಬೀಜ ಸ್ವಲ್ಪ ಇದರಲ್ಲಿ
ಎಲ್ಲ ಪಿಚಿಕ್ಕಾಗಿದೆ ಒಳಗೆ, ಬೀಜ ಇಲ್ಲ, ಚಿಕ್ಕದಲ್ಲ,
ಜಾಸ್ತಿ ಇಲ್ಲ ನೋಡಿ,
ಪಿಚಿಕ್ಕ ಆಗಿದೆ ಮಾತ್ರ ಇದು.
ಅದು ಮೇಲಿಂದ ಬಿದ್ದು.
ಅದು ಬೀಳುವಾಗಲ್ಲ.
ಒಳ್ಳೆಯ ಪಪ್ಪಾಯ ಅದು ಉಂಟಲ್ಲ, ಫಸ್ಟ್ ತಿಂತೇನೆ. ಇದೆಂತ ಕಡೆ ಗಟ್ಟಿ ಗಟ್ಟಿ?
ಅದು ಹಣ್ಣಾದದಲ್ಲ, ಅದು ಬೀಳುವಾಗ ಪಿಚಿಕ್ಕಾಗಿದೆ ಸ್ವಲ್ಪ ಒಳಗೆ ಮಾತ್ರ.
ನನ್ನ ಮುಖ ನೋಡುವಾಗ ನಿಮಗೆ ಗೊತ್ತಾಗಿರ್ಬೋದಲ್ಲ, ಭಾಳ ಒಳ್ಳೆದುಂಟು
ಹಣ್ಣಾಗಿದೆ ಅದು, ಕೆಳಗೆ ಬೀಳುವಾಗ ಅದು ಪಿಚಿಕ್ಕಾಯ್ತು, ಹೊರಗೆ ಎಂತ ಆಗಿಲ್ಲ.
ಅದು. ಹಾಗಲ್ಲ, ಇದೆಂತ ಗಟ್ಟಿ ಕೆಳಗೆ?
ಮತ್ತೆ ಅದು ಗಟ್ಟಿ ಹಣ್ಣಾಗಿದೆ ಒಳಗೆ, ಇನ್ನು ಸ್ವಲ್ಪ ಹಣ್ಣಾಗ್ಲಿಕ್ಕೆ ಉಂಟದು. ಹಾಗೆ ನಾನು ತುಂಡು ಮಾಡಿದೆ.
ಹಾಗೆ ಇನ್ನು ಕೂಡ ಇದು ಹಣ್ಣಾಗ್ಲಿಕ್ಕೆ ಉಂಟು.
ನಾಳೆ ಆಗುವ ಸರಿ ಆಗ್ತಿತ್ತು.
ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಭಾರಿ ಒಳ್ಳೆ ರುಚಿ ಸ್ವೀಟ್ ಆಗಿ ಉಂಟು ಅಂತ ಹೇಳಿ ತಿನ್ನುವಾಗ ಸ್ವೀಟ್ ಸಾಧಾರಣ ಉಂಟು.
ಸ್ವೀಟ್ ಉಂಟು, ಸ್ವಲ್ಪ ಗಟ್ಟಿ ಉಂಟು.
ಮೊನ್ನೆ ಸಿಕ್ಕಿತ್ತು, ಅದು ಒಳ್ಳೆ ಸ್ವೀಟ್ ಇತ್ತು. ನೋಡಿ ಇದು ಮಲಗಿದೆ ಚಿಟ. ವಾ ಬಿಲ್ಲ, ಹಾ ಚಿಂಟು ಬಿಲ್ಲ, ಎಂತ ಎಂತ ನಿಂಗೆಂತ ಬೊಬ್ಬೆ ಆಗ್ತಾ ಉಂಟು ಅದು.
ಅದು ಹೊರಗುಂಟು, ಕೂಗ್ತಾ ಉಂಟು.
ನೋಡಿ ನಮ್ಮ ಹುಂಜನ್ನ ಬಂದಿದೆ. ಸಿಗುದು ಭಾರಿ ಅಪರೂಪ, ಮುಟ್ಲಿಕ್ಕೆ ಸಿಗುದಿಲ್ಲ. ಅದು ಕೆಲವೊಂದ್ಸಲ ಬರ್ತದೆ ಮುಟ್ಲಿಕ್ಕೆ. ಸುಮ್ಮನೆ ಬಂದು ನಿಂತ್ಕೊಳ್ಳಿಕ್ಕೆ ಉಂಟು. ಅದರ ಅರ್ಥ ಆಗ ನಾವು ಹೀಗೆ ಮಾಡಬೇಕು ಅಂತ ಅರ್ಥ. ಸ್ವಲ್ಪ ಹೊತ್ತು ನಿಲ್ತದೆ ಅದು ಹಾಗೆ. ಅದರ ಮುಖಕ್ಕೆ ಮಸಾಜ್ ನೋಡಿ, ಈ ರೀತಿ ಮಸಾಜ್. ನಿನ್ನೆ ಉಂಟಲ್ಲ, ನಾನು ಅಮ್ಮ ಎಲ್ಲ ಒಟ್ರಾಸಿ ಆಗಿದ್ದೆವು. ಬೆಳಿಗ್ಗೆ ನಾನು ಮಾತಾಡಿದಲ್ಲ, ಆಗ ಮಾತಾಡಿ ಡೈರೆಕ್ಟ್ ನಾವು ಅಲ್ಲಿಗೆ ಹೋದದ್ದು. ಅಲ್ಲಿ ಮರಣಕ್ಕೆ ಹೋಗಿದ್ದೆವು. ಒಂದು ಮರಣದಿತ್ತು, ಹಾಗೆ ಒಬ್ಬರು ತೀರಿ ಹೋಗಿದ್ರು, ಅಲ್ಲಿ ಹೋಗಿದ್ದೆ. ಹಾಗೆ ಅಲ್ಲಿಂದಾಗಿ ನನಗೆ ಒಂದು ಮುಳ್ಳೊಂದು ಗಟಿ ಗಟಿಗೆ ಚುಚ್ಚು, ಅದು ಮೇಲೆ ಇಲ್ಲಿ ಮೇಲೆ ಸಿಕ್ಕಾಕೊಂಡಿದ್ದಲ್ಲ, ಚುಚ್ಚುತ್ತಿತ್ತು. ಒಟ್ರಾಸಿ ಆಗಿದ್ದೆ ನಾನು ಅಲ್ಲಿ. ಮತ್ತೆ ನನಗೆ ಅಲ್ಲಿ ಒಂದು ಇದಕ್ಕೆ ಹೋಗಿದ್ದೆವು, ಎಂತ ಒಂದು ಹೋಟೆಲಿಗೆ ಹೋಗಿದ್ದೆವು. ಅಲ್ಲಿ ಚಿಕ್ಕ ಕ್ಯಾಂಟೀನ್, ಅವರು ನಮ್ಮ ಸಬ್ಸ್ಕ್ರೈಬರ್. ಮತ್ತು ಅಲ್ಲಿ ಊಟ ಇದು ಮಾಡಿದ್ದ, ಊಟ ಮಾಡ್ತಿದ್ದವರೆಲ್ಲ ನಮ್ಮ ಸಬ್ಸ್ಕ್ರೈಬರ್. ಅವರಿಗೆ ನಮ್ಮ ಪರಿಚಯ ಸಿಗಲಿಲ್ಲ, ಯಾಕಂದರೆ ನಾನು ಒಟ್ರಾಸಿ ಇದ್ದೆ, ಅಮ್ಮ ಸಹ ಒಟ್ರಾಸಿ ಆಗಿ ಎಲ್ಲ ಒಂಥರ ಆಗಿತ್ತು ನಿನ್ನೆ. ಇಲ್ಲಿಂದು ಹೇಗೂ ನೋವು, ಹಾಗೆ ಬೆಳಿಗ್ಗೆ ಕೂಡ ಎಂತ ತಿಂದಿರಲಿಲ್ಲ, ಹಾಗೆ ಹೋದದ್ದೆ. ಹಾಗೆ ಒಟ್ರಾಸಿಯಾಗಿ ಎಂತೆಲ್ಲ ಆಗಿ ಹೀಗೆಲ್ಲ ಆಗಿ ಹಾಗೆಲ್ಲ ಆಗಿ ಎಲ್ಲ ಆಗಿದೆ, ಹಾಗೆ ಒಟ್ರಾಸಿ ಆಗಿದೆ. ಹಾಗೆ ಎಲ್ಲರೂ ಇನ್ನು ಇದು ಮುಳ್ಳು ತಿನ್ನುವಾಗ ಜಾಗ್ರತೆ ಎಲ್ಲರೂ ಕೂಡ. ನನಗೆ ಅಂತೂ ಹೀಗೆ ಆಗಿತ್ತು. ಹಾಗೆ ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.